ಭದ್ರತಾ ಭೀತಿಯ ಕಾರಣ ನೀಡಿ ಭಾರತದಲ್ಲಿ ನಡೆಯಬೇಕಿರುವ ತನ್ನ T20 ವಿಶ್ವಕಪ್ ಪಂದ್ಯಗಳನ್ನ ಶ್ರೀಲಂಕಾಕ್ಕೆ ಸ್ಥಳಾಂತರಿಸಬೇಕು ಎಂದು ಒತ್ತಾಯಿಸಿದ್ದ ಬಾಂಗ್ಲಾದೇಶ ಕ್ರಿಕೆಟ್ ಮಂಡಳಿಗೆ ICC ಸಭೆಯಲ್ಲಿ ಭಾರಿ ಮುಖಭಂಗವಾಗಿದೆ. ಬುಧವಾರ ನಡೆದ ICC ಮಂಡಳಿ ಸಭೆಯಲ್ಲಿ ಈ ವಿಷಯದ ಕುರಿತು ಮತದಾನ ನಡೆದಿತ್ತು. 14 ಸದಸ್ಯ ರಾಷ್ಟ್ರಗಳು ಬಾಂಗ್ಲಾದೇಶದ ಪ್ರಸ್ತಾಪಕ್ಕೆ ವಿರೋಧವಾಗಿ ಮತ ಚಲಾಯಿಸಿವೆ. ಬಾಂಗ್ಲಾದ ಪರವಾಗಿ ಕೇವಲ 2 ಮತಗಳು ಮಾತ್ರ ಲಭಿಸಿವೆ. ಮತದಾನದ ಫಲಿತಾಂಶದ ಬಳಿಕ ಈ ವಿಚಾರವನ್ನ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರಕ್ಕೆ ತಿಳಿಸಿ ಒಂದು ದಿನದೊಳಗೆ ಅಂತಿಮ ನಿರ್ಧಾರವನ್ನ ತಿಳಿಸಬೇಕು ಅಂತ ICC ಬಿಸಿಬಿಗೆ ಸೂಚನೆಯನ್ನ ಕೊಟ್ಟಿದೆ. ಒಂದು ವೇಳೆ ಬಾಂಗ್ಲಾದೇಶ ತಂಡವು ಭಾರತಕ್ಕೆ ಪ್ರಯಾಣಿಸಲು ನಿರಾಕರಣೆ ಮಾಡಿದ್ರೆ ಆ ತಂಡವನ್ನ T20 ವಿಶ್ವಕಪ್ ಟೂರ್ನಿಯಿಂದಲೇ ಕೈಬಿಟ್ಟು ಅದರ ಸ್ಥಾನಕ್ಕೆ ಸ್ಕಾಟ್ಲೆಂಡ್ ತಂಡವನ್ನ ಸೇರಿಸಲಾಗುವುದು ಅಂತ ICC ಖಡಕ್ ಎಚ್ಚರಿಕೆಯನ್ನ ನೀಡಿದೆ. ಇನ್ನು ICC ಪ್ರಕಟಣೆಯಲ್ಲಿ ಭಾರತದಲ್ಲಿ ಪಂದ್ಯಗಳನ್ನ ಆಯೋಜಿಸಲು ಯಾವುದೇ ರೀತಿಯ ಭದ್ರತಾ ಆತಂಕ ಕಂಡು ಬಂದಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಹೀಗಾಗಿ ಬಾಂಗ್ಲಾದೇಶವು ನಿಗದಿತ ವೇಳಾಪಟ್ಟಿಯಂತೆ ಭಾರತದಲ್ಲೇ ತನ್ನ ಪಂದ್ಯಗಳನ್ನ ಆಡಲೇಬೇಕು ಅಂತ ಸೂಚಿಸಲಾಗಿದೆ. ಪಂದ್ಯಗಳನ್ನು ಸ್ಥಳಾಂತರಿಸುವುದು ಟೂರ್ನಿಯ ವ್ಯವಸ್ಥೆಗೆ ತೊಂದರೆ ಉಂಟು ಮಾಡಲಿದೆ. ಜೊತೆಗೆ ಇದರಿಂದ ICC ತನ್ನ ತಟಸ್ಥತೆಯನ್ನ ಕಳೆದುಕೊಳ್ಳುವ ಅಪಾಯವೂ ಕೂಡ ಇದೆ ಅಂತ ICC ಅಭಿಪ್ರಾಯಪಟ್ಟಿದೆ. ಬಾಂಗ್ಲಾ ಪಂದ್ಯಗಳು ಭಾರತದಲ್ಲೇ ನಡೆಯಬೇಕು ಎನ್ನುವ ನಿರ್ಧಾರವನ್ನ ICC ಪ್ರಕಟಿಸುವುದಕ್ಕೂ ಮುನ್ನ ಭಾರತಕ್ಕೆ ತಂಡ ಕಳಿಸುವುದಿಲ್ಲ ಎನ್ನುವ ಬಿಸಿಬಿಯ ನಿಲುವನ್ನ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಬೆಂಬಲಿಸಿತ್ತು. ಅಲ್ಲದೆ ಬಾಂಗ್ಲಾದ ಪಂದ್ಯಗಳನ್ನ ಆಯೋಜಿಸಲು ತಾನು ಸಿದ್ಧ ಅಂತ ಬಿಸಿಬಿಗೆ ಇಮೇಲ್ ಕೂಡ ಕಳುಹಿಸಿತ್ತು ಅಂತ ವರದಿ ಹೇಳಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.